ಒಂದು ಕ್ಷೇತ್ರಕ್ಕೆ ಮೂರು ಕ್ಷೇತ್ರದ ಕೌಂಟರ್ ಚೆನ್ನಾಗಿದೆಯಲ್ಲ, ಇದು ಮಜವಾಗಿರುವಂತ ಲೆಕ್ಕಾಚಾರ. ಏನದು ನೋಡೋಣ. ಸೊ ಯಾವ ರೀತಿಯಾಗಿದೆ ಅಂತ ಹೇಳಿ. ಸೊ ಒಂದು ಕ್ಷೇತ್ರಕ್ಕೆ ಮೂರು ಕ್ಷೇತ್ರದ ಕೌಂಟರ್ ಅನ್ನ ಕೊಡೋಕ್ ಮುಂದಾಗ್ತಾ ಇರೋದು. ಬೆಂಗಳೂರು ಗ್ರಾಮೀಣಕ್ಕೆ ಡಾಕ್ಟರ್ ಆದ್ರೆ ಕಾಂಗ್ರೆಸ್ ಪಾಲಿಗೂ ಕೂಡ ಟಫ್ ಟಾಸ್ಕ್ ಅದು ಡೆಫಿನೆಟ್ಲಿ. ನಮ್ಮ ಪಾಲಿಗೆ ಟಫ್ ಟಾಸ್ಕ್ ಅನ್ನೋದಾದ್ರೆ ಜೆ ಡಿ ಎಸ್ ಪಾಲಿಗೂ ಕೂಡ ಟಾಸ್ಕ್ ಟಫ್ ಆಗ್ಲೇಬೇಕು ಅಂತ ಹೇಳಿ ಮಂಡ್ಯ ಹಾಸನದಲ್ಲಿ ಜೆ ಡಿ ಎಸ್ ಅನ್ನ ಕಟ್ಟಿ ಹಾಕೋಕೆ ಡಿ ಕೆ ಬ್ರದರ್ಸ್ ಹೋಮ್ ವರ್ಕ್ ಮಾಡ್ತಾ ಇದ್ದಾರೆ. ಇದು ಪಬ್ಲಿಕ್ ಟಿವಿಯ ಎಕ್ಸ್ಕ್ಲೂಸಿವ್ ಆಗಿರುವಂತ ಇನ್ಸೈಡ್ ಸ್ಟೋರಿ. ಒಂದು ಕ್ಷೇತ್ರಕ್ಕೆ ಮೂರು ಕ್ಷೇತ್ರದ ಕೌಂಟರ್ ಅನ್ನ ಕೊಡೋಕೆ ಮುಂದಾಗ್ತಾ ಇದ್ದಾರೆ. ನಮ್ಮನ್ನ ಹೇಗೆ ನೀವು ಇಕ್ಕಟ್ಟಿಗೆ ಸಿಲುಕಿಸ್ತೀರೋ ಹಾಗೆ ನಿಮ್ಮನ್ನು ಮಂಡ್ಯ ಮತ್ತು ಹಾಸನದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ತೀವಿ ಅಂತ. ನನಗರ್ಥ ಆಗದೆ ಇರುವಂತದ್ದು, ಡಾಕ್ಟರ್ ಮಂಜುನಾಥ್ ಅವರನ್ನ ಬೆಂಗಳೂರು ಗ್ರಾಮಾಂತರಕ್ಕೆ ತಂದು ಮಾತ್ರಕ್ಕೇನೆ ನೀವು ಮಂಡ್ಯ ಹಾಸನದಲ್ಲಿ ಟಫ್ ಕೊಡ್ತೀರೋ ಅಥವಾ ಮುಂಚೆಯಿಂದನೂ ಟಫ್ ಕೊಡಬೇಕು ಅನ್ನುವಂತಾನೆ ಆಸೆ ಇರುತ್ತೋ ಗೊತ್ತಿಲ್ಲ. ನನಗೆ ಮಾಡಿದ್ದಕ್ಕೆ ನಿಮಗೆ ಟಿಕ್ ಫಾರ್ ಟ್ಯಾಕ್ ಅಂತಾನೋ. ಓಕೆ, ಬೆಂಗಳೂರು ಗ್ರಾಮಾಂತರಕ್ಕೆ ಡಾಕ್ಟರ್ ಮಂಜುನಾಥ್ರನ್ನ ಅಖಾಡಕ್ಕೆ ಇಳಿಸೋಕೆ ಈಗ ದೋಸ್ತಿಗಳು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಒಂದು ಕ್ಷೇತ್ರಕ್ಕೆ ಮೂರು ಕ್ಷೇತ್ರದ ಕೌಂಟರ್ ಮಾಡೋದಾಗಿ ಡಿ ಕೆ ಬ್ರದರ್ಸ್ ಕೂಡ ಲೆಕ್ಕಾಚಾರ ಹಾಕ್ತಾರೆ, ಟಿಕ್ ಫಾರ್ ಟ್ಯಾಕ್ ಅಂತ ಹೇಳಿ. ಸೊ ಹಾಸನ ಮಂಡ್ಯ ಅಖಾಡ ಟಫ್ ಆಗುವಂತೆ ಮಾಡೋಕೆ ಡಿ ಕೆ ಬ್ರದರ್ಸ್ ಈಗ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೋರಾಡುವಂತಾಗತ್ತೆ ಎನ್ನಲಾಗ್ತಾ ಇದೆ ಈ ಚುನಾವಣೆ. ಸೊ ಬೆಂಗಳೂರು ಗ್ರಾಮಾಂತರ ಅಷ್ಟೇ ಅಲ್ಲದೆ ಬೇರೆ ಕಡೆಯೂ ಕೂಡ ಜೆ ಡಿ ಎಸ್ ಹೆಚ್ಚು ಆಸಕ್ತಿಯನ್ನ ತೋರಬೇಕಾಗತ್ತೆ. ನಮ್ಮ ರಾಜಕೀಯ ಅಸ್ತಿತ್ವ ಅಲ್ಲಾಡಿಸುವಂತ ಪ್ರಯತ್ನ ಮಾಡಿದ್ರೆ ಅವರ ಅಸ್ತಿತ್ವವೂ ಕೂಡ ಅಲ್ಲಾಡ್ಲಿ ಅನ್ನುವಂಥ ಲೆಕ್ಕಾಚಾರ. ಅಭ್ಯರ್ಥಿಯ ಬದಲಾವಣೆ ಸೇರಿದಂತೆ ಏನೆಲ್ಲ ಸಾಧ್ಯವೋ ಎಲ್ಲವನ್ನ ಮಾಡೋಕೆ ಈಗ ಡಿ ಕೆ ಬ್ರದರ್ಸ್ ಮುಂದಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವಕಾಶ ಕೊಡ್ತಾರೋ ಅನ್ನೋದು ನನಗಿರುವಂತ ಪ್ರಶ್ನೆ. ಮಂಡ್ಯ ಹಾಸನ ಎರಡೂ ಜಿಲ್ಲೆಯ ನಾಯಕರ ಜೊತೆಗೆ ಪ್ರತ್ಯೇಕ ಸಭೆಯನ್ನ ತಂತ್ರಗಾರಿಕೆಯನ್ನ ಮಾಡಕ್ಕೆ ಮುಂದಾಗ್ತಾ ಇದ್ದಾರೆ ಡಿ ಕೆ ಬ್ರದರ್ಸ್. ಓಕೆ, ನನ್ನ ಪೊಲಿಟಿಕಲ್ ಬ್ಯೂರೋದಿಂದ ನನ್ನ ಸಹೋದ್ಯೋಗಿ ಸುಖೇಶ್ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸುಖೇಶ್, ಒಂದು ಕಡೆಗೆ ಟಿಟ್ ಫಾರ್ ಟ್ಯಾಕ್ ಅನ್ನೋ ರೀತಿಯಲ್ಲಿ ನೀವು ಇಲ್ಲಿ ಟಫ್ ಕೊಟ್ರೆ ನಾವು ನಿಮ್ಗೆ ಅಲ್ಲೂ ಕಟ್ಟಿ ಹಾಕ್ತೀವಿ ಅನ್ನುವಂಥ ಲೆಕ್ಕಾಚಾರ. ಕೇವಲ ಮಂಡ್ಯ ಹಾಸನ ಅಷ್ಟೇ ಇರ್ಲಿಕ್ಕಿಲ್ಲ, ಹಳೆ ಮೈಸೂರು ಭಾಗದಲ್ಲಿ ಎಲ್ಲವೂ ಕೂಡ ಈ ಬಾರಿ ಕಾಂಗ್ರೆಸ್ ಜಿದ್ದಿಗೆ ಬಿದ್ದಂಗೆ ನಿಂತ್ಕೊಳ್ಳುತ್ತೆ ಅಂತ.
ಮೈಸೂರು ಭಾಗದ ಬಹುತೇಕ ಕಡೆಗಳಲ್ಲಿ ಆ ರೀತಿಯ ಒಂದು ಜಿದ್ದಾಜಿದ್ದಿ ನಡೆಸಲಿಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ವಿಶೇಷವಾಗಿ ಹನ್ನೊಂದು ಲೋಕಸಭಾ ಕ್ಷೇತ್ರ ವ್ಯಾಪ್ತಿ, ಅದರಲ್ಲೂ ಏಳು ಕಡೆ ಒಕ್ಕಲಿಗರಿಗೆ ಟಿಕೆಟ್ ಕೇಳಬೇಕು ಅನ್ನುವಂಥದ್ದು ಕೂಡ ಕಾಂಗ್ರೆಸ್ನ ಆಂತರಿಕ ವಲಯದಲ್ಲಿ ಒಕ್ಕಲಿಗ ನಾಯಕರುಗಳಲ್ಲಿ ಕೂಡ ಚರ್ಚೆ ಆಗಿದೆ. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಬೆಂಗಳೂರು ಗ್ರಾಮಾಂತರಕ್ಕೆ ಡಾಕ್ಟರ್ನ ಕರ್ಕೊಂಡು ಬಂದ್ರೆ ಸಹಜವಾಗಿ ಡಿ ಕೆ ಸುರೇಶ್ ಅವರಿಗೆ ಒಂದು ಟಫ್ ಫೈಟ್ ಅನ್ನೋದಾದ್ರೆ, ಅದನ್ನ ಡಿ ಕೆ ಸುರೇಶ್ ಅವರು ಗೆದ್ರೆ ಒಂದು ರೀತಿಯ ಜೆ ಡಿ ಎಸ್ನ ಅಸ್ತಿತ್ವಕ್ಕೆ ಹೊಡೆತ ಕೊಟ್ಟಂತೆ. ಯಾಕಂದ್ರೆ ಕುಮಾರಸ್ವಾಮಿ ಅವರ ಗ್ರಾಮೀಣದಲ್ಲಿ ಕುಮಾರಸ್ವಾಮಿ ಅವರ ಭಾವನವರು ಸ್ಪರ್ಧೆ ಮಾಡದ ಹೊರತಾಗಿಯೂ ಕೂಡ ಅಲ್ಲಿ ಗೆದ್ವಿ ಅನ್ನುವಂಥದ್ದು ಒಂದು ಜೆಡಿಎಸ್ಗೆ ಕೌಂಟರ್ ಆದ್ರೆ ಜೆಡಿಎಸ್ ನ ಪ್ರಬಲ ನೆಲೆ ಇರುವಂತದ್ದು, ಯಾಕಂದ್ರೆ ಮೈತ್ರಿ ಏನೇ ಇರ್ಬೋದು, ಬಿಜೆಪಿ ಜೆಡಿಎಸ್ ಮೈತ್ರಿಯೇ ಇರಬಹುದು, ಆದರೂ ಕೂಡ ಜೆಡಿಎಸ್ ಮುಖ್ಯವಾದ ಟಾರ್ಗೆಟ್ ಕಾಂಗ್ರೆಸ್ ಅಥವಾ ಒಕ್ಕಲಿಗ ಬೆಲ್ಟ್ ನಲ್ಲಿ ಕುಮಾರಸ್ವಾಮಿಯವರ ಮುಖ್ಯ ಟಾರ್ಗೆಟ್ ಡಿ ಕೆ ಬ್ರದರ್ಸ್ ಅನ್ನೋದಾದ್ರೆ ನಮ್ಮ ಟಾರ್ಗೆಟ್ ಕೂಡ ಮಂಡ್ಯ ಮತ್ತು ಹಾಸನ ಆಗಿರ್ಬೇಕು. ಯಾಕಂದ್ರೆ ಜೆಡಿಎಸ್ ನ ಪ್ರಬಲವಾದ ಬೇರುಗಳಿರುವಂತಹ ಎರಡು ಜಿಲ್ಲೆಗಳು. ವಿಧಾನಸಭೆ ಚುನಾವಣೆಯಲ್ಲಿ ಮಂಡ್ಯದ ಫಲಿತಾಂಶ ಏನಾಯ್ತು, ಜೆಡಿಎಸ್ಗೆ ಎಷ್ಟರ ಮಟ್ಟಿಗೆ ಹಿನ್ನಡೆ ಆಯ್ತು ಅನ್ನೋದು ಗೊತ್ತಿರುವಂತದ್ದು. ಅದನ್ನ ಮುಂದುವರಿಸಿ ಲೋಕಸಭೆಯಲ್ಲೂ ಅಲ್ಲಿ ಗೆಲುವಿನ ಬಾವುಟ ಹಾರಿಸಿದ್ರೆ ಸಹಜವಾಗಿಯೇ ಜೆಡಿಎಸ್ ನ ಅಸ್ತಿತ್ವವೇ ಅಲ್ಲಾಡಿ ಹೋಗುತ್ತೆ ಅನ್ನುವಂಥದ್ದು ಡಿ ಕೆ ಬ್ರದರ್ಸ್ ಲೆಕ್ಕಾಚಾರ ಅನ್ನುವಂಥದ್ದು. ಇನ್ನು ಹಾಸನದ ವಿಚಾರಕ್ಕೆ ಹೋದ್ರೆ ಅಲ್ಲೂ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳು ಜೆಡಿಎಸ್ ಮತ್ತು ಬಿಜೆಪಿಯ ನಡುವೆ ಇರೋದ್ರಿಂದ ಕಾಂಗ್ರೆಸ್ ಸೂಕ್ತ ಅಭ್ಯರ್ಥಿಯನ್ನ ಹಾಕೊಂಡು ಅಲ್ಲೂ ಕೂಡ ಕೌಂಟರ್ ಮಾಡಿದ್ರೆ ಮೂರು ಬಿಜೆ ಜೆಡಿಎಸ್ ನ ಪ್ರಬಲ ನೆಲೆಗಳು ಬೆಂಗಳೂರು ಗ್ರಾಮಾಂತರ, ಮಂಡ್ಯ ಮತ್ತು ಹಾಸನ, ಇಲ್ಲೇ ಪ್ರಬಲ ಬೇರುಗಳನ್ನು ಹೊಂದಿರುವಂತಹ ಜೆಡಿಎಸ್ ನ ಬೇರನ್ನ ಕತ್ತರಿಸುವ ಪ್ರಯತ್ನ ಮಾಡಿದ್ರೆ ಸಹಜವಾಗಿ ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ ಮತ್ತು ಎಲ್ಲ ಅಲ್ಲೆಲ್ಲ ಕಡೆಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೆ ಹೋರಾಡುವಾಗ ಬೆಂಗಳೂರು ಗ್ರಾಮಾಂತರವನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಜೆಡಿಎಸ್ ನಾಯಕರುಗಳಿಗೆ ಸಾಧ್ಯ ಆಗಲ್ಲ ಅನ್ನುವಂಥದ್ದು. ಈ ಲೆಕ್ಕಾಚಾರವನ್ನು ಇಟ್ಕೊಂಡು ಡಿ ಕೆ ಬ್ರದರ್ಸ್ ಹೊಸತೊಂದು ರಾಜಕೀಯ ದಾಳವನ್ನ ಉರುಳಿಸ್ಲಿಕ್ಕೆ ಮುಂದಾಗಿದ್ದಾರೆ. ಈ ಹಂತದಲ್ಲಿ ಕೆಲವು ಸಭೆಗಳನ್ನು ನಡೆಸಲಿಕ್ಕೆ ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಅರುಣ್.
ಓಕೆ ಸುಕೇಶ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.